ಜಿಪುಣಿ ಕಾಗೆಯ ಮನೆಗೆ ಬಂದ ನೆಂಟ್ರು. ಚಿಚುಕಾಗೆ ತುಂಬಾನು ಜಿಪುಣಿಯಾಗಿದ್ಲು. ಒಂದ್ ರೂಪಾಯಿ ಕೂಡ ಖರ್ಚು ಮಾಡ್ಬೇಕು ಅಂದ್ರೆ ಅವಳು ನೂರು ಸಲ ಯೋಚನೆ ಮಾಡ್ತಿದ್ಲು. ಅವಳಿಗೆ ಬಂಧು ಬಳಗ ತುಂಬಾನೇ ಜಾಸ್ತಿ ಇತ್ತು. ಆದ್ರೆ ಯಾರಾದ್ರೂ ಮನೆಗೆ ಬಂದ್ರೆ ಹಣ ಖರ್ಚಾಗುತ್ತೆ ಏನೋ ಅಂತ ಯಾರನ್ನು ಅವಳು ಇಲ್ಲಿವರೆಗೂ ಮನೆಗೆ ಕರೆದಿದ್ದೇ ಇಲ್ಲ. ಆದ್ರೆ ಅವರೆಲ್ರೂ ಕೂಡ ಯಾವಾಗ್ಲೂ ಅವಾಗವಾಗ ಫೋನ್ ಮಾಡಿ ಮಾತಾಡ್ಕೊಳ್ತಾರೆ. ಹಾಗೇನೆ ವಾಟ್ಸಪ್ ಚಾಟನ್ನು ಮಾಡ್ತಾ ಇರ್ತಾರೆ. ಚಿಚುಕಾಗೇನು ಅವರೆಲ್ಲರ ಜೊತೆನೂ ತುಂಬಾ ಚೆನ್ನಾಗಿ ಮಾತಾಡ್ತಾನೂ ಇರ್ತಾ ಇದ್ಲು. ಎಲ್ರೂ ಬೇರೆ ಬೇರೆ ಊರಿನಲ್ಲಿ ಸೆಟಲ್ ಆಗಿರೋದ್ರಿಂದ ಯಾವತ್ತಾದ್ರೂ ಒಂದಿನ ಭೇಟಿ ಆಗ್ಬೇಕಂದ್ರೂ ಕೂಡ ಅವ್ರಿಗೆ ಸಮಯ ಸಿಗ್ತಾ ಇರ್ಲಿಲ್ಲ. ಆದ್ರಿಂದ ಅವ್ರವ್ರ ಕೆಲ್ಸಗಳನ್ನ ಅವ್ರವ್ರು ಮಾಡ್ಕೊಳ್ತಾ ಇದ್ರು. ಹೀಗಿರುವಾಗ ಒಂದಿನ ಚಿನ್ನುಕಾಗೆ, ಬುಜ್ಜಿ ಗುಬ್ಬಚ್ಚಿ ಹಾಗೂ ಬನ್ನುಗಿಳಿ ಮೂರ್ ಜನನು ಕಾನ್ಕಾಲಲ್ಲಿ ಮಾತಾಡ್ತಿದ್ರು. ಹಾಗೆ ಮಾತಾಡ್ತಾ ಇದ್ದಾಗ ಚಿಚುಕಾಗೆ ಮಲ್ಗಿದ್ಲು. ಅವಳು ಲೈಟಾಗಿ ಕೆಮ್ಮದ್ಲು. ಆ ಶಬ್ದ ಈ ಕಡೆ ಮಾತಾಡ್ತಿದ್ದ ಬುಜ್ಜಿಯ ಕಿವಿಗೆ ಕೇಳಿಸ್ತು. ಆದ್ರಿಂದ ಬುಜ್ಜಿ, ಅರೆ ಏನು ಚಿನ್ನು, ಅತ್ತೆ ಆರೋಗ್ಯ ಎಲ್ಲ ಚೆನ್ನಾಗಿದ್ಯಾ? ಇಲ್ಲ ಬುಜ್ಜಿ, ಅಮ್ಮ ಕೆಮ್ತಾನೇ ಇದ್ದಾರೆ, ಅವ್ರಿಗೆ ಹುಷಾರಿಲ್ಲ ಅಂತ ಕಾಣಿಸ್ತಿದೆ. ಹೌದಾ, ಹಾಗಾದ್ರೆ ಅತ್ತೆನ ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೋದಲ್ವೇನೋ ನೀನು? ಏನೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದಾ? ಹ್ಮ್, ಎಷ್ಟೇ ಹುಷಾರಿಲ್ಲ ಅಂದ್ರೂ ಅಮ್ಮ ಮನೇಲೇ ಇರ್ತಾರೆ ಹೊರತು ಹಾಸ್ಪಿಟಲ್ಗೆ ಹೋಗಿ ಅಂತೂ ಹಣನ ಖರ್ಚು ಮಾಡಲ್ಲ. ಹೌದಾ, ಸರಿ, ಹಾಗಾದ್ರೆ ಅತ್ತೆನ ಜೋಪಾನವಾಗಿ ನೋಡ್ಕೊಳ್ಳೋ. ಹಾಗೆ ಮಕ್ಳು ಮೂರ್ ಜನ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಆಮೇಲೆ ಅವರೆಲ್ಲರೂ ಸೇರಿ ಫೋನ್ ಕಟ್ ಮಾಡಿದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಟುನಿಗುಬ್ಬಚ್ಚಿ ಹಾಗೂ ಬುಜ್ಜಿಗುಬ್ಬಚ್ಚಿ ಇಬ್ರು ಕೂಡ ಅವ್ರ ಮನೆಯಿಂದ ಹೊರಟು ಚಿಚುಕಾಗೆಯ ಮನೆಗೆ ಬಂದ್ರು. ಬೆಳಗ್ ಬೆಳಿಗ್ಗೆ ಮನೆಗೆ ಬಂದಿರುವ ಟುನಿ ಹಾಗೂ ಬುಜ್ಜಿ ಇಬ್ರನ್ನ ನೋಡಿ ಚಿಚುಕಾಗೆ ಆಶ್ಚರ್ಯಪಟ್ಲು. ಅವಳು ಅವ್ರ ಹತ್ರ ಈ ರೀತಿ ಕೇಳಿದ್ಲು, ಏನ್ ಟುನಿ, ಬೆಳಗ್ ಬೆಳಿಗ್ಗೆ ನನ್ ಮನೆಗೆ ಬಂದಿದೀಯಾ? ಯಾಕೆ, ಏನ್ ವಿಷಯ? ಅರೆ ಚಿಚು, ನಿನ್ನ ಆರೋಗ್ಯ ಹೇಗಿದೆ? ನೀನು ಇವಾಗ ಚೆನ್ನಾಗಿದ್ಯಾ? ಆ ಹೌದತ್ತೆ, ಕೆಮ್ತಾ ಇದ್ರಿ, ನಿಮ್ಗೆ ಆರೋಗ್ಯ ಇವಾಗ ಪರವಾಗಿಲ್ವಾ? ಚಿಚು ಅವಳ ಮನ್ಸಲ್ಲಿ, ಏನಿದೋ ಇಬ್ರು ನಿಮ್ಮ ಆರೋಗ್ಯ ಹೇಗಿದೆ ಹೇಗಿದೆ ಅಂತ ಕೇಳ್ತಾ ಇದ್ದಾರೆ, ನನಗೇನಂತೆ, ನಾನು ಚೆನ್ನಾಗಿನೇ ಇದ್ದೀನಿ. ಇವಾಗ ಯಾರಿವ್ರನ್ನ ನನ್ನ ಮನೆಗೆ ಬರಕ್ ಹೇಳಿದೋ? ಹೇಳ್ದೆ ಕೊಳ್ಳದೆ ಬೆಳಗ್ ಬೆಳಗ್ಗೆ ಬಂದು ನಿಂತ್ಕೊಂಡಿದ್ದಾರೆ, ಇವಾಗ ಏನ್ ಮಾಡೋದು ಹಾಗಂತ ಅನ್ಕೊಂಡು, ಯಾಕೆ ಟೋನಿ, ನನಗೇನಾಯ್ತು, ನಾನು ಚೆನ್ನಾಗಿದ್ದೀನಲ್ವಾ? ಏನು, ಆದ್ರೆ ನಿನಗೆ ಹುಷಾರಿಲ್ಲ ಅಂತ ಚಿನ್ನು ನೆನ್ನೆ ಬುಜ್ಜಿ ಹತ್ರ ಹೇಳ್ದ ಅಂತೆ. ಏನೋ ನನಗ ನನಗೇನೋ ಆಗಿಲ್ಲ ಟುನಿ, ನಾನು ಚೆನ್ನಾಗಿನೇ ಇದ್ದೀನಿ. ಟುನಿಗುಬ್ಬಚ್ಚಿ ತುಂಬಾನು ಆಶ್ಚರ್ಯಪಟ್ಲು. ಆವಾಗ ಚಿನ್ನು ಬುಜ್ಜಿ ಹತ್ರ ಹೇಳಿದ ವಿಷಯ ಎಲ್ಲಾನೂ ಹೇಳಿದ್ಲು. ಅದನ್ನ ಕೇಳಿ ಚಿಚುಗೆ ಏನ್ ಮಾಡ್ದಂತಾನೆ ಅರ್ಥ ಆಗ್ಲಿಲ್ಲ. ಅವಳಿಗೆ ಚಿನ್ನು ಮೇಲೆ ಅಂತೂ ತುಂಬಾನು ಕೋಪ ಬಂತು. ಆ ಅದೆಲ್ಲ ಏನೂ ಇಲ್ಲ, ನಿನ್ನೆ ಸುಮ್ನೆ ಕೆಮ್ತಾ ಇದ್ದೆ, ಅದನ್ನ ನೋಡಿ ಹುಷಾರಿಲ್ಲ ಅಂತ ಅಂದ್ಕೊಂಡಿದ್ದಾನೆ.
ಓ ಹೌದಾ, ಸರಿ ಪರವಾಗಿಲ್ಲ, ಒಳ್ಳೇದೇ ಆಯ್ತು. ನಿನ್ಗೇನೂ ಇಲ್ಲ ತಾನೇ, ಅದೇ ಸಂತೋಷ ಬಿಡೋ. ಹೌದಮ್ಮ, ನಾನ್ ಕೂಡ ತುಂಬಾನು ಹೆದರ್ಬಿಟ್ಟೆ ಅಮ್ಮ. ಸರಿ ಸರಿ, ಹೇಗೂ ಬಂದಿದ್ದು ಬಂದಾಯ್ತು, ಇನ್ನೊಂದ್ ನಾಲ್ಕು ದಿನ ಇದ್ಬಿಟ್ಟು ಹೋಗ್ತೀವಿ. ಹಳ್ಳಿನ ನೋಡಿ ಸುಮಾರು ದಿನ ಆಯ್ತಲ್ವಾ? ಏನೋ ನಾಲ್ಕು ದಿನ ಇದ್ಬಿಟ್ಟು ಹೋಗ್ತೀರಾ? ಹಾಗಂತ ಚಿಚು ಅವಳ ಮನ್ಸಲ್ಲಿ, ಅಯ್ಯೋ ಇವರು ನಾಲ್ಕು ದಿನ ಇಲ್ಲಿದ್ರೆ ನಾನು ಕೂಡಿಟ್ಟ ಹಣ ಎಲ್ಲಾನು ಖರ್ಚಾಗುತ್ತೋ ಏನೋ, ನಾನು ನನ್ನ ಮನೇಲೇ ಸರಿಯಾಗಿ ಅಡಿಗೆ ಮಾಡಲ್ಲ, ಹಣ ಖರ್ಚಾಗುತ್ತೋ ಏನೋ ಅಂತ. ಇದೆಲ್ಲದಕ್ಕೂ ಕಾರಣ ಈ ಚಿನ್ನುನೇ. ಇವಾಗ ಇವ್ರಿಗೆ ಏನೇನ್ ಬೇಕೋ ಎಲ್ಲಾನು ಮಾಡಿಕೊಡ್ಬೇಕಾ, ಅದಕ್ಕೆ ನಾನು ಏನ್ ಮಾಡೋದು ಹಾಗಂತ ಅಂದ್ಕೊಳ್ತಿದ್ದಾಗ ಆವಾಗ್ಲೇ ಚಿನ್ನು ಅಲ್ಲಿಗೆ ಬಂದ. ಅವನು ಟುನಿ ಹಾಗೂ ಬುಜ್ಜಿ ಇಬ್ರನ್ನ ನೋಡಿ ತುಂಬಾನು ಸಂತೋಷಪಟ್ಟ. ಟುನಿ ಅತ್ತೆ, ಬುಜ್ಜಿ, ನೀವಿಬ್ರು ಯಾವಾಗ ಬಂದ್ರಿ? ಯಾಕೋ ಚಿನ್ನು, ನಿನ್ನೆ ಬುಜ್ಜಿ ಹತ್ರ ನನಗೆ ಹುಷಾರಿಲ್ಲ ಅಂತ ಯಾಕೆ ಸುಳ್ಳು ಹೇಳಿದೆ ನೀನು? ಇಲ್ಲಮ್ಮ, ನಿನ್ನೆ ಮಲಗುವಾಗ ನೀನು ಜೋರಾಗಿ ಕೆಮ್ತಾನೆ ಇದ್ಯಾ, ಅದಕ್ಕೆ ನಿನಗೆ ಹುಷಾರಿಲ್ವೋ ಏನೋ ಅಂತ ಅಂದ್ಕೊಂಡು ಬುಜ್ಜಿ ಕೇಳಿದಾಗ ನಾನು ಹೇಳ್ದೆ ಅಮ್ಮ. ತುಂಬಾ ಒಳ್ಳೆ ವಿಷಯನ ಮಾಡಿದೀಯಾ ಕಣೋ. ಪರವಾಗಿಲ್ಲ ಬಿಡು ಚಿಚೋ, ಅವನು ಆ ರೀತಿ ಮಾಡಿದ್ರಿಂದ ತಾನೇ ಇವಾಗ ನಾವು ನಿನ್ ಮನೆಗೆ ಬಂದಿರೋದು, ಇಲ್ಲಾಂದ್ರೆ ಅವ್ರವ್ರ ಪಾಡಿಗೆ ಕೆಲಸ ಮಾಡ್ಕೊಂಡು ಅವ್ರವ್ರ ಮನೇಲಿ ಇರ್ತಿದ್ವಿ ಹಾಗಂತ ಹೇಳಿದ್ಲು ಟುನಿ. ಹಾಗೆ ಆ ದಿನಾನೂ ಕಳೀತು. ಹೀಗಿರುವಾಗ ಮರುದಿನ ಚೋಟಿಗಿಳಿ ಹಾಗೂ ಬನ್ನು ಅಲ್ಲಿಗೆ ಬಂದ್ರು. ಅವರನ್ನ ನೋಡಿ ಚಿಚುಕಾಗೆ ಅಂತೂ ತುಂಬಾನೂ ಆಶ್ಚರ್ಯಪಟ್ಲು. ಏನ್ ಚೋಟು ಇದ್ದಕ್ಕಿದ್ದಂತೆ ಇಲ್ಲಿ? ಏನ್ ಚಿಚು, ನಿನಗೆ ಹುಷಾರಿಲ್ಲ ಅಂತೆ? ನಿನ್ನೆ ಚಿನ್ನು ಬನ್ನು ಹತ್ರ ಹೇಳ್ದ ಅಂತೆ, ಬನ್ನು ನನ್ನ ಹತ್ರ ಹೇಳ್ದ, ಅದಕ್ಕೆ ನೋಡ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ, ಹೇಗಿದೀಯಾ? ಹ್ಮ್, ನಿನ್ನತ್ರ ಕೂಡ ಚಿನ್ನು ಹೇಳಿದ್ನಾ? ನಾನು ಚಿನ್ನು ಬನ್ನು ಮೂಜನಾನು ಕಾನ್ಕಾಲಲ್ಲಿ ಮಾತಾಡ್ತಿದ್ವಿ ಅತ್ತೆ. ಓ ಹೌದಾ, ಒಳ್ಳೆ ವಿಷಯನೇ ಮಾಡಿದಿರಾ ನೀವು ಮೂರ್ ಜನ. ಹಾಗಾದ್ರೆ ಚಿಚ್ಚು, ನಿನ್ನ ಆರೋಗ್ಯ ಚೆನ್ನಾಗಿನೇ ಇದೆಯಾ? ಹಾ ಹೌದು ಚೋಟು, ಅವಳು ಚೆನ್ನಾಗಿದ್ದಾಳೆ. ಅವಳು ಕೆಮ್ತಾ ಇದ್ಲಂತೆ, ಆದ್ರೆ ನೋಡಿ ಹುಷಾರಿಲ್ವೋ ಏನೋ ಅಂತ ಚಿನ್ನು ಹೇಳಿದಾನೆ, ಅದಕ್ಕೆ ನಾವೆಲ್ರೂ ಬಂದಿದ್ದೀವಿ. ಹೌದಾ, ಸರಿ ಸರಿ, ಪರವಾಗಿಲ್ಲ, ಅವಳು ಚೆನ್ನಾಗಿದ್ದಾಳಲ್ಲ. ನೀನ್ ಯಾವಾಗ ಬಂದೆ ಟುನಿ? ನಾನು ನಿನ್ನೆ ಬಂದೆ. ಬಂದಿದ್ದು ಬಂದಾಯ್ತು, ಇನ್ನೊಂದು ನಾಲ್ಕು ದಿನ ಇಲ್ಲಿ ಇದ್ಬಿಟ್ಟು ಹೋಗೋಣ ಅಂತ ಉಳ್ದಿದ್ದೀನಿ ಅಷ್ಟೆ. ಹಾಗಾದ್ರೆ ನಾವು ಕೂಡ ಒಂದು ನಾಲ್ಕು ದಿನ ಇದ್ಬಿಟ್ಟು ಹೋಗ್ತೀವಿ. ಏನೋ ನೀವು ಕೂಡ ನಾಲ್ಕು ದಿನ ಇದ್ಬಿಟ್ಟು ಹೋಗ್ತೀರಾ? ಹಾಗಂತ ಅಂದ್ಕೊಂಡು ಚಿಚುಕಾಗಿ ತುಂಬಾನು ಬೇಜಾರು ಮಾಡ್ಕೊಳ್ತಾ ಇದ್ಲು. ಅವಳಿಗೆ ಏನ್ ಮಾಡೋದು ಅನ್ನೋದು ಮಾತ್ರ ಅರ್ಥ ಆಗ್ಲಿಲ್ಲ. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಲೂಸಿ ಪಾರಿವಾಳ ಹಾಗೂ ಮಹಿಹದ್ದು ಕೂಡ ಚಿಚುಕಾಗೆಯ ಮನೆಗೆ ಬಂದ್ರು. ಅವರನ್ನ ನೋಡಿ ಪಾಪ ಚಿಚುಕಾಗೆ ಅಳೋ ಪರಿಸ್ಥಿತಿಗೇನೆ ಬಂದ್ಲು. ಅರೆ ಲೂಸಿ, ಮಹಿ, ನೀವಿಬ್ರು ಏನಿಲ್ಲಿ?
ಅದು ನಿನ್ನೆ ನಾನೇ ಅವ್ರಿಗೆ ಫೋನ್ ಮಾಡಿ ಹೇಳ್ದೆ ಚಿಚುಗೆ ಹುಷಾರಿಲ್ಲ ಅಂತ. ಓ, ಉದ್ಧಾರ ಆಯ್ತು. ಬೇರೆ ಯಾರಿಗಾದ್ರೂ ಹೇಳಿದ್ಯಾ ಚೋಟು? ಇಲ್ಲ ಇಲ್ಲ, ಇವ್ರಿಬ್ರಿಗೆ ಮಾತ್ರ ಹೇಳಿರೋದು ಚಿಚು. ಒಳ್ಳೇದಾಯ್ತು, ಇನ್ನು ಯಾರತ್ರನಾದ್ರೂ ಹೇಳಿದ್ರೆ ಆಮೇಲೆ ಅಷ್ಟೇ ನನ್ ಕತೆ. ಹಾಗಂತ ಅಂದ್ಕೊಂಡು ಚಿಚುಕಾಗೆ ಅವರೆಲ್ಲರನ್ನ ಮನೆಯೊಳಗಡೆ ಕರ್ಕೊಂಡು ಹೋಗಿ ಕೂರ್ಸಿದ್ಲು. ಆಮೇಲೆ ಅವ್ರೆಲ್ಲರಿಗೋಸ್ಕರನೂ ಚಿಚುಕಾಗೆ ಅಡಿಗೆನೂ ಮಾಡ್ತಾ ಇದ್ಲು. ಚಿಚುಕಾಗೆ ಪಾಪ ಅವಳ ಮನೆಯಲ್ಲೇ ಸರಿಯಾಗಿ ಅಡ್ಗೆ ಮಾಡ್ತಾ ಇರ್ಲಿಲ್ಲ. ಇವಾಗ ಬಂದಿರೋರ್ಗೆ ಹೇಗಾದ್ರೂ ಮಾಡಿ ಅಡ್ಗೆ ಮಾಡಿ ಹಾಕ್ಲೇಬೇಕಲ್ವಾ ಅಂತ ಅಂದ್ಕೊಂಡು ಕಷ್ಟಪಟ್ಟು ಅಡ್ಗೆ ಮಾಡ್ತಾ ಇದ್ಲು. ಹೀಗೆ ಎರಡು ದಿನಗಳು ಕಳೀತು. ಹಾಗೆ ಚಿಚುಕಾಗೆ ಅವಳ ಮನ್ಸಲ್ಲಿ, ಈ ಚಿನ್ನು ಮಾಡಿದ ಒಂದೇ ಒಂದು ಫೋನ್ ಕಾಲಿಂದ ಇವಾಗ ನಾನ್ ಕೂಡಿಟ್ಟ ಹಣ ಎಲ್ಲನೂ ಖರ್ಚಾಗ್ತಾ ಇದೆ. ಎಲ್ರೂ ಸಂತೋಷವಾಗಿ ನನ್ನ ಮನೇಲಿ ಬಂದು ಕೂತ್ಕೊಂಡಿದ್ದಾರೆ. ನಾನು ಇವ್ರೆಲ್ರಿಗೂ ಅಡಿಗೆ ಮಾಡಿ ಹಾಕ್ತಾ ಇದ್ರೆ ನಾನು ಕೂಡಿಟ್ಟ ಹಣ ಎಲ್ಲನೂ ಖರ್ಚಾದ್ರೆ ಆಮೇಲೆ ನಾನೇನ್ ಮಾಡೋದು? ಹ್ಮ್ ಇದು ಸರಿ ಬರಲ್ಲ. ನನ್ನ ಜಿಪುಣತನ ಏನೋ, ನಾನು ಯಾರು ಅನ್ನೋದನ್ನ ಇವ್ರೆಲ್ರಿಗೂ ತೋರ್ಸಿದ್ರೆ ಆಮೇಲೆ ಇವರೇ ಅವ್ರವ್ರ ಮನೆಗೆ ಹೋಗ್ತಾರೆ. ಅದಕ್ಕೆ ಏನಾದ್ರೂ ಒಂದು ಮಾಡ್ಲೇಬೇಕು. ಹಾಗೆ ಚಿಚುಕಾಗಿ ಅವಳ ಮನ್ಸಲ್ಲಿ ಮನೆಗೆ ಬಂದಿರುವ ನೆಂಟ್ರ ಹತ್ರ ಅವಳ ಜಿಪುಣತನನ ತೋರಿಸಿ ಎಲ್ಲನ್ನ ಮನೆಯಿಂದ ಕಳಿಸ್ಬೇಕು ಅಂತ ನಿರ್ಧಾರ ಮಾಡಿದ್ಲು. ಅವಳು ನಿರ್ಧಾರ ಮಾಡಿದ ಹಾಗೇನೆ ಮರುದಿನ ಬೆಳಿಗ್ಗೆ ಸಾರು ಮಾಡ್ತಾ ಇರುವಾಗ ಸ್ವಲ್ಪ ಸಾರು, ಅದರಲ್ಲಿ ಸ್ವಲ್ಪ ತರಕಾರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರನ ಹಾಕಿ ಬೇಕೋ ಬೇಡವೋ ಅನ್ನೋ ಥರ ಅವಳು ಅಡ್ಗೆನ ಮಾಡ್ತಾ ಇದ್ಲು. ಆಮೇಲೆ ಎಲ್ರನ್ನ ಡೈನಿಂಗ್ ಟೇಬಲಲ್ಲಿ ಬಂದು ಕೂರಕ್ಕೆ ಹೇಳಿದ್ಲು. ಚಿಚು ಪ್ಲೇಟಲ್ಲಿ ಎಲ್ಲರಿಗೂ ಸರ್ವ್ ಮಾಡಿದ್ಲು. ಆ ಆಹಾರವನ್ನು ನೋಡಿ ಅಲ್ಲಿದ್ದವರು ಎಲ್ರೂ ಕೂಡ ತುಂಬಾನು ಆಶ್ಚರ್ಯಪಟ್ರು. ಏನ್ ಚಿಚು ಇದು, ಈ ಸಾರಲ್ಲಿ ಎಲ್ಲಾನು ಕಡಿಮೆ ಕಡಿಮೆನೇ ಹಾಕಿದೀಯಾ? ಆ ಯಾಕ್ ಟುನಿ, ಸಾರು ಚೆನ್ನಾಗಿಲ್ವಾ? ಇದನ್ನ ಸಾರು ಅಂತಾರ ಚಿಚು, ಬೇರೆ ಸಾರು ಏನಾದ್ರೂ ಇದ್ರೆ ಹಾಕು. ಆ ಇಲ್ಲ ಚೋಟು, ನಾನ್ ಮಾಡಿದ್ದು ಒಂದೇ ಸಾರು, ಎಲ್ರೂ ಅದನ್ನೇ ಹಾಕಿ ತಿನ್ನಿ. ಅರೆ ಏನ್ ಚಿಚು ಇದು, ನಿನ್ನ ನೋಡೋದಕ್ಕೋಸ್ಕರ ನಾವೆಲ್ರೂ ಪ್ರೀತಿಯಿಂದ ಮನೆಗೆ ಬಂದ್ರೆ ನಮ್ಮೆಲ್ರಿಗೂ ಈ ರೀತಿ ಆಹಾರ ಕೊಡ್ತೀಯಾ ನೀನು? ಮನೇಲಿದ್ದಿದ್ದೆಲ್ಲ ಎರಡು ದಿನದಲ್ಲಿ ಖಾಲಿ ಆಯ್ತು, ಇವಾಗ ಮನೇಲಿ ಏನೂ ಇಲ್ವಲ್ಲ. ಸರಿ ಹೋಯ್ತು, ಚೆನ್ನಾಗಿನೇ ಅಡ್ಗೆ ಮಾಡಿದೀಯಾ, ಬೇರೆ ದಾರಿ ಇಲ್ಲ, ಎಲ್ರೂ ಇದನ್ನೇ ತಿನ್ನಿ ಹಾಗಂತ ಅಂದ್ಕೊಂಡು ಬೇರೆ ದಾರಿ ಇಲ್ಲದೆ ಚಿಚುಕಾಗೆ ಮಾಡಿಕೊಟ್ಟ ಆ ಆಹಾರವನ್ನೇ ತಿಂದ್ರು ನೆಂಟ್ರು ಎಲ್ರೂ ಕೂಡ. ಆಮೇಲೆ ಎಲ್ರೂ ಸುಮ್ನೆ ಮಾತಾಡ್ಕೊಂಡು ಮನೆಯೊಳಗಡೆ ಸಂತೋಷವಾಗಿ ಕೂತ್ಕೊಂಡಿದ್ರು. ಆವಾಗ ಅಲ್ಲಿ ಫ್ಯಾನ್ ಲೈಟ್ ಎಲ್ಲಾನು ಆನಲ್ಲಿತ್ತು. ಅದನ್ನು ನೋಡಿದ ಚಿಚುಕಾಗೆ ಕರೆಂಟ್ ಬಿಲ್ ಜಾಸ್ತಿ ಆಗುತ್ತೋ ಏನೋ ಅಂತ ಅಂದ್ಕೊಂಡು ತಕ್ಷಣ ಬಂದು ಫ್ಯಾನ್ ಲೈಟ್ ಎಲ್ಲಾನು ಆಫ್ ಮಾಡಿದ್ಲು. ಅರೇ ಏನ್ ಚಿಚು, ಯಾಕೆ ಫ್ಯಾನ್ ಆಫ್ ಮಾಡ್ದೆ? ಆ ಅಂದ್ರೆ ಕರೆಂಟ್ ಬಿಲ್ಲು ಜಾಸ್ತಿ ಆಗುತ್ತೆ ಅಲ್ವಾ, ಕರೆಂಟ್ ಬಿಲ್ ಜಾಸ್ತಿ ಆದ್ರೆ ಕಟ್ಟಕ್ಕೆ ಹಣಕ್ಕೆ ನಾನೇನ್ ಮಾಡೋದು, ಅದಕ್ಕೆ ಆಫ್ ಮಾಡ್ದೆ. ನೀವು ನನ್ನನ್ನ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡೆ, ಆದ್ರೆ ನೀವು ನನ್ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಕಾಣಿಸ್ತಿದೆ. ಅರೆ ಹಾಗೆಲ್ಲ ಏನೂ ಇಲ್ಲ ಚಿಚು, ಫ್ಯಾನ್ ಇಲ್ಲದೆ ಇದ್ರೂ ಕೂಡ ನಾವೆಲ್ಲರೂ ಇಲ್ಲೇ ಇರ್ತೀವಿ. ಹಾ ಸರಿ ಸರಿ, ಸೆಕೆ ಆದ್ರೆ ಹೊರಗಡೆ ಹೋಗಿ ಕೂತ್ಕೊಳ್ಳಿ, ಅಲ್ಲಿ ತಂಪಾಗಿ ಗಾಳಿ ಬರುತ್ತೆ. ಸೆಕೆ ಆದ್ರೆ ನಾವು ಹೋಗ್ತೀವಿ ಬಿಡು ಚಿಚು.
ಹಾಗೆ ಮನೆಗೆ ಬಂದಿರುವ ನೆಂಟರು ಎಲ್ರು ಕೂಡ ಚಿಚು ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾಳೆ ಅನ್ನೋದು ಅರ್ಥ ಆಗದೆ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ರು. ಈ ಚಿಚು ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ, ಅವಳು ಏನ್ ಅಂದ್ಕೊಳ್ತಿದ್ದಾಳೋ ನನಗೆ ಏನೂ ಅರ್ಥನೇ ಆಗ್ತಿಲ್ಲ. ಹಾ ಹೌದು, ಫ್ಯಾನ್ ಆಫ್ ಮಾಡಿದ್ಲು, ಹೊರಗಡೆ ಹೋಗಿ ಕೇಳ್ತಿದ್ದಾಳೆ, ಸರಿಯಾದ ಜಿಪಣಿಯ ಇವಳು. ಹೌದೌದು, ಏನ್ ಮಾಡೋದು, ಸರಿ ಬನ್ನಿ, ಸೆಕೆ ಆಗ್ತಿದೆ, ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ. ಮಹಿ, ಬುದ್ಧಿ ಕೆಟ್ಟೋಗಿದೆ ನಿನಗೆ, ಹೊರಗಡೆ ಬಿಸಿಲೊಡಿತಾ ಇದೆ, ಅಲ್ಲಿ ಎಲ್ಲಿ ಹೋಗಿ ಕೂರೋದು ಹೇಳು. ಹಾಗೆ ಸ್ವಲ್ಪ ಸಮಯದಲ್ಲಿ ಎಲ್ರೂ ಮನೆಯಿಂದ ಹೊರಗಡೆ ಬಂದ್ರು. ಅಲ್ಲಿ ತುಂಬಾನು ಜೋರಾಗಿ ಬಿಸಿಲು ಹೊಡಿತಾ ಇತ್ತು. ಅವ್ರ ಜೊತೆನೆ ಚಿಚುಕಾಗೆನೂ ಕೂತ್ಕೊಂಡಿದ್ಲು. ಆ ಚಿಚು, ನಿನ್ ಮನೇಲಿ ಫ್ರಿಡ್ಜ್ ಇದೆ ಅಲ್ವಾ? ಅರೇ ಹೌದು, ನಾನ್ ಕೂಡ ಮರ್ತೋದೆ, ಇರುಟುನಿ, ನಾನು ಫ್ರಿಜ್ಜಿಂದ ನೀರ್ ತಗೊಂಡ್ ಬರ್ತೀನಿ. ಅರೇ ಮಹಿ, ನಾನು ಫ್ರಿಡ್ಜ್ ಆಫ್ ಮಾಡಿ ಇಟ್ಟಿದ್ದೀನಿ. ಆ ಫ್ರಿಡ್ಜ್ ಆಫ್ ಮಾಡಿಟ್ಟಿದೀಯಾ? ಯಾಕೆ ಚಿಚು? ನಾವು ಆ ಫ್ರಿಜ್ಜಲ್ಲಿ ಏನೂ ಇಡಲ್ಲ, ಅವತ್ತವತ್ತು ಅಡುಗೆ ಮಾಡಿ ಅವತ್ತವತ್ತು ತಿಂದು ಮುಗಿಸ್ತೀವಿ. ಆಮೇಲೆ ಆ ಫ್ರಿಜ್ನ ಯಾಕೆ ಆನಲ್ಲಿ ಇಡಬೇಕು ಹೇಳಿ ಅದಕ್ಕೆ. ಹ್ಮ್ ಸರಿ ಹೋಯ್ತು. ಹಾಗೆ ಚಿಚುಕಾಗೆ ಅವಳ ಜಿಪುಣತನನ ತೋರ್ಸೋದ್ರಿಂದ ಬಂದವರು ಎಲ್ರಿಗೂ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಆದ್ರಿಂದ ಎಲ್ರೂ ಅವ್ರವ್ರ ಮನೆಗೆ ಹೋಗೋಣ ಅಂತ ನಿರ್ಧಾರ ಮಾಡಿದ್ರು. ಆ ಚಿಚೋ, ನಾವಿಬ್ರು ಮನೆಗೆ ಹೊರಡ್ತೀವಿ. ಯಾಕೆ ಮಹಿ, ಇಷ್ಟು ಬೇಗ ಯಾಕೆ ಹೋಗ್ತೀರಾ? ಆ ಏನಿಲ್ಲ, ಅಲ್ಲಿ ಕೆಲಸ ಎಲ್ಲ ಹಾಗೇನೆ ಬಿಟ್ಬಿಟ್ಟು ಬಂದಿದೀವಿ ಅಲ್ವಾ? ಹೌದು ಚಿಚು, ನಾವು ಕೂಡ ಹೊರಡ್ತೀವಿ. ಅರೇ ಟುನಿ, ಯಾಕೆ ನಾಲ್ಕು ದಿನ ಇದ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ದೆ ನೀನು? ಇಲ್ಲ ಇಲ್ಲ, ಕೆಲಸ ಎಲ್ಲ ಹಾಗೇನೆ ಇದೆ ಅಲ್ವಾ, ನಾನು ಹೋಗ್ತೀನಿ. ಆ ಹಾಗಾದ್ರೆ ಚೋಟೋ ನೀನು? ಆ ನಾನು ಕೂಡ ಹೋಗ್ತೀನಿ ಚಿಚು. ಹಾಗಂತ ಹೇಳಿ ಬಂದವರು ಎಲ್ರೂ ಕೂಡ ಅಲ್ಲಿಂದ ಅವ್ರವ್ರ ಮನೆಗೆ ಹೋದ್ರು. ಅದನ್ನ ನೋಡಿ ಚಿಚುಕಾಗೆ ಅಂತೂ ತುಂಬಾನು ಸಂತೋಷಪಟ್ಲು. ಆಮೇಲೆ ಇದೆಲ್ಲದಕ್ಕೂ ಕಾರಣವಾದ ಚಿನ್ನುಕಾಗೆನ ಚಿಚುಕಾಗೆ ಹಿಡಿದು ಸಿಕ್ಕಾಪಟ್ಟೆ ಬೈತಾ ಇದ್ಲು. ಮಳೆಯಲ್ಲಿ ಟುನಿಯ ತೆಂಗಿನ ಎಲೆ ಮನೆ. ಮಳೆಗಾಲ ಅನ್ನೋದ್ರಿಂದ ಮಳೆ ಜೋರಾಗಿ ಬರ್ತಾ ಇತ್ತು. ಆದ್ರಿಂದ ಟುನಿ ಗುಬ್ಬಚ್ಚಿ ತುಂಬಾನು ಹೆದರ್ತಾ ಇದ್ಲು. ಯಾಕಂದ್ರೆ ಅವಳಿದ್ದಿದ್ದು ಒಂದು ಚಿಕ್ಕ ಮನೆ, ಅದು ಕೂಡ ತುಂಬಾ ಹಳೆ ಮನೆ, ಕುಸಿದು ಬೀಳುವ ಪರಿಸ್ಥಿತಿಲಿರೋದ್ರಿಂದ ಪಾಪ ಟುನಿ ಗುಬ್ಬಚ್ಚಿ ಹೊಸ ಮನೆ ಕಟ್ಟಕ್ಕೆ ಹಣ ಇಲ್ಲದೆ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ಲು. ಬುಜ್ಜಿ, ಮೇಲೆ ಕವರ್ ಏನಾದ್ರೂ ಹಾಕ್ಬೇಕು, ಇಲ್ಲಾಂದ್ರೆ ಮನೆಯೊಳಗಡೆ ಎಲ್ಲ ನೀರ್ ಬಂದ್ಬಿಡುತ್ತೆ. ಆ ಹೌದಮ್ಮ, ಇವಾಗ ಏನ್ ಮಾಡೋದು ನನಗೂ ಕೂಡ ಅರ್ಥನೇ ಆಗ್ತಾ ಇಲ್ಲಮ್ಮ. ಮನೇಲಿ ಕೆಲವು ಚೀಲಗಳಿದೆ ಅಲ್ಲ, ಅದನ್ನೆಲ್ಲ ನಾನು ಹೊಲ್ದು ಒಂದ್ ಮಾಡ್ತೀನಿ. ಅದನ್ನ ಮೇಲೆ ಹಾಕಿದ್ರೆ ಸ್ವಲ್ಪ ನೀರು ಮನೆಯೊಳಗಡೆ ಬರಲ್ಲ. ಹ್ಮ್ ಸರಿಯಮ್ಮ, ಆದ್ರೆ ಮಳೆ ಬರೋದ್ಕಿಂತ ಮುಂಚೆನೆ ಇದನ್ನ ಮಾಡ್ಬೋದಾಗಿತ್ತಲ್ವಾ? ಆದ್ರೆ ಆವಾಗ ಈ ಐಡಿಯಾ ನನಗೆ ಬರ್ಲಿಲ್ಲ ಬುಜ್ಜಿ. ಬಂದಿದ್ರೆ ಮೊದ್ಲೇ ನಾನು ಅದನ್ನ ಮಾಡ್ಬಿಡ್ತಿದ್ದೆ ಅಲ್ವಾ? ಹಾಗೆ ಟುನಿಗುಬಜ್ಜಿ ಮನೇಲಿದ್ದ ಗೋಣಿ ಚೀಲಗಳನ್ನೆಲ್ಲ ಸೇರಿಸಿ ಒಂದು ಪರ್ದೆನ ತಯಾರು ಮಾಡೋದ್ಲು. ಅದನ್ನ ಅವಳು ಮನೆ ಚಾವಣಿಯ ಮೇಲೆ ಹಾಕಿದ್ರೆ ನೀರ್ ಬೀಳಲ್ಲ ಅಂತ ಅಂದ್ಕೊಂಡ್ಲು. ಹೇಗೋ ಇದನ್ನೆಲ್ಲ ಒಟ್ಟಿಗೆ ಹೊಲ್ದು ನಾವು ಮನೆ ಮೇಲೆ ಹಾಕಿದ್ರೆ ಸ್ವಲ್ಪನಾದ್ರೂ ಮನೆಯೊಳಗಡೆ ನೀರ್ ಬರೋದು ಕಡಿಮೆ ಆಗುತ್ತೆ ಬುಜ್ಜಿ.
ಇವಾಗ ಮನೇನ ಸರಿ ಮಾಡೋಕ್ಕೂ ಆಗಲ್ಲ, ಮಳೆ ಬಿಟ್ಮೇಲೆ ಮನೇನ ಸರಿ ಮಾಡ್ಬೇಕು ಹಾಗಂತ ಅಂದ್ಕೊಂಡ್ಲು. ಅವಳು ಅಂದ್ಕೊಂಡ ಹಾಗೇನೆ ಆ ಗೋಣಿ ಚೀಲಗಳನ್ನೆಲ್ಲ ಹೊಲಿದ್ಲು. ಮಳೆ ಬರೋದ್ಕಿಂತ ಮುಂಚೆನೆ ಮನೆ ಮೇಲೆ ಹೋಗಿ ಆ ಗೋಣಿ ಚೀಲಗಳನ್ನ ಕಟ್ಬೇಕು ಅಂತ ಅಂದ್ಕೊಂಡ್ಲು. ಅಮ್ಮ, ತುಂಬಾ ಚೆನ್ನಾಗಿ ಹೊಲ್ದಿದೀಯಮ್ಮ, ಇದನ್ನ ಇವಾಗ್ಲೇ ಹೋಗಿ ಮೇಲೆ ಕಟ್ಟೋಣ್ವಾ? ಆ ಕಟ್ಟೋಣ ಬುಜ್ಜಿ, ಆವಾಗ್ಲೇ ತಾನೇ ಮನೆಯೊಳಗಡೆ ನೀರ್ ಬರೋದಿಲ್ಲ. ಹ್ಮ್ ಸರಿಯಮ್ಮ, ಮಳೆ ಬರೋ ಥರನೇ ಇದೆ, ಬೇಗ ಎಲ್ಲ ಕೆಲ್ಸನೂ ಮುಗಿಸ್ಬಿಡ್ಬೇಕು. ಹೌದೌದು, ಬಾ ಮೇಲೆ ಹೋಗೋಣ, ಜಾಗೃತಿಯಾಗಿ ಮೇಲೆ ಹತ್ಬೇಕು ಸರಿನಾ? ಹಾಗೆ ಬುಜ್ಜಿ ಹಾಗೂ ಟುನಿ ಇಬ್ರು ಕೂಡ ಮನೆ ಹಂಚಿನ ಮೇಲೆ ಹತ್ತಿದ್ರು. ಅಲ್ಲಿ ಆ ಗೋಣಿ ಚೀಲ ಎಲ್ಲಾನು ಹಾಕಿ ಆಮೇಲೆ ಕೆಳಗಡೆ ಇಳಿದು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಮಳೆನೂ ಶುರುವಾಯ್ತು. ಅಮ್ಮಯ್ಯ, ಕೆಲ್ಸ ಮುಗಿದ್ಮೇಲೆ ಮಳೆ ಬಂತು. ಹೌದಮ್ಮ, ಇವಾಗ ಮಳೆ ಬಂದ್ರೂ ಏನು ಪ್ರಾಬ್ಲಮ್ ಇಲ್ಲ, ಮನೆಯೊಳಗಡೆ ನೀರ್ ಬರಲ್ಲ ಅಲ್ವಾ? ಹೌದೌದು, ಒಳ್ಳೇದೇ ಆಯ್ತು ಬಿಡು. ಸರಿ ಬಾ, ಮನೆಯೊಳಗಡೆ ಹೋಗೋಣ. ಹ್ಮ್ ಹೌದು, ಹೊರಗಡೆ ತುಂಬಾ ಚಳಿ ಆಗ್ತಿದೆ ಅಮ್ಮ. ಹಾಗಂತ ಅನ್ಕೊಂಡು ಅವರಿಬ್ರು ಕೂಡ ಮನೆಯೊಳಗಡೆ ಹೋದ್ರು. ಆದ್ರೆ ಮಳೆ ಅಂತೂ ತುಂಬಾನು ಜೋರಾಗಿ ಬರ್ತಾ ಇತ್ತು. ಅದು ಅಲ್ಲದೆ ಗಾಳಿ ಬೇರೆ ಜೋರಾಗಿ ಬೀಸ್ತಾ ಇತ್ತು. ಆದ್ರಿಂದ ಅವರಿಬ್ರು ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ರು. ಅಮ್ಮ, ಏನಮ್ಮ ಇದು, ಹೀಗೆ ಮಳೆ ಗಾಳಿ ಬರ್ತಾ ಇದೆ? ಹೌದು ಬುಜ್ಜಿ, ಅದಕ್ಕೆ ನಾನು ಕೂಡ ಏನ್ ಮಾಡ್ದಂತ ಯೋಚನೆ ಮಾಡ್ತಾ ಇದ್ದೀನಿ, ಅರ್ಥನೇ ಆಗ್ತಿಲ್ಲ. ಮೇಲೆ ನಾವು ಹಾಕಿರೋ ಗೋಣಿ ಚೀಲ ಹಾಗೇನೇ ಇರುತ್ತಾ ಅಮ್ಮ? ಟೈಟಾಗಿ ಕಟ್ಟಿದೀವಿ ತಾನೇ, ಏನೂ ಆಗಲ್ಲ, ಹಾಗೇನೇ ಇರುತ್ತೆ. ಆದ್ರೂ ಕೂಡ ಈ ಮಳೆ ಈ ರೀತಿ ಬರೋದು ನಿಜವಾಗ್ಲೂ ತುಂಬಾನೇ ಭಯ ಆಗ್ತಿದೆ ಅಮ್ಮ. ಹ್ಮ್ ಹೌದು, ಮಳೆ ಸ್ವಲ್ಪ ಕಡಿಮೆ ಆದ್ರೆ ಆಮೇಲೆ ಏನಾದ್ರೂ ಯೋಚನೆ ಮಾಡ್ಬೇಕು. ಸರಿಯಮ್ಮ, ಮನೆ ಕುಸಿದು ಬೀಳೋ ಪರಿಸ್ಥಿತಿಯಲ್ಲೇ ಇದೆ, ಏನಾದ್ರೂ ಆದ್ರೆ ಬೇಗ ಮನೆಯಿಂದ ನಾವು ಹೊರಗಡೆ ಹೋಗ್ಬಿಡ್ಬೇಕು ಹಾಗಂತ ಅವರಿಬ್ರು ಅಂದ್ಕೊಳ್ತಾ ಇದ್ರು. ಟುನಿಗುಬ್ಬಚ್ಚಿ ಮನೆ ಬಿದ್ದೋಗುತ್ತೋ ಏನೋ ಅಂತ ತುಂಬಾನು ಹೆದರ್ತಾ ಇದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಛೇ, ಮಳೆಗಾಲ ಶುರುವಾಗೋದ್ಕಿಂತ ಮುಂಚೆನೆ ಸಾಲ ಏನಾದ್ರೂ ಮಾಡಿನಾದ್ರೂ ಹೊಸ ಮನೆ ಕಟ್ಬೇಕಾಗಿತ್ತು. ಇವಾಗ ನೋಡು ಮನೆ ಬೀಳುತ್ತೋ ಏನೋ ಅಂತ ಭಯ ಆಗ್ತಿದೆ. ಮಳೆ ಕಡಿಮೆ ಬಂದ್ರೆ ಸಾಕು, ಹೇಗೋ ತಪ್ಪಿಸ್ಕೊಳ್ತೀನಿ, ಆಮೇಲೆ ಸರಿ ಮಾಡ್ಕೊಳ್ತೀನಿ ಹಾಗಂತ ಅನ್ಕೊಳ್ತಾ ಇದ್ಲು. ಆದ್ರೆ ಮಳೆ ಅಂತೂ ತುಂಬಾನೇ ಜೋರಾಗ್ತಾ ಇತ್ತು. ಆದ್ರಿಂದ ಆ ಮನೆ ಮಳೆ ನೀರಲ್ಲಿ ಒದ್ದೆಯಾಗ್ತಿತ್ತು. ಮನೇನು ಬೀಳೋ ಪರಿಸ್ಥಿತಿಗೆ ಬಂತು. ಅದನ್ನು ನೋಡ್ತಾ ಇದ್ದ ಟುನಿಗೆ ತುಂಬಾನು ಭಯ ಆಯ್ತು. ಮನೆಯಿಂದ ಹೊರಗಡೆ ಹೋಗೋದು ಒಳ್ಳೇದು ಅಂತ ಅವಳು ಅನ್ಕೊಂಡ್ಲು. ಬುಜ್ಜಿ, ಮನೆ ಬೀಳೋ ಪರಿಸ್ಥಿತಿಯಲ್ಲಿದೆ, ಬಾ ಹೊರಗಡೆ ಹೋಗೋಣ. ಆ ಸರಿಯಮ್ಮ, ಬಾಮ್ಮ, ನೀನ್ ಕೂಡ ಬೇಗ ಹೋಗೋಣ. ಹ್ಮ್, ನೀನ್ ಮೊದ್ಲು ಹೋಗು, ನಾನು ಬೇಕಾಗಿರೋ ಕೆಲವು ವಸ್ತುಗಳನ್ನ ಮಾತ್ರ ತಗೊಂಡ್ ಬರ್ತೀನಿ. ಸರಿಯಮ್ಮ, ಆದ್ರೆ ಬೇಗ ಹೊರಗಡೆ ಬಂದ್ಬಿಡಮ್ಮ. ಹಾಗೆ ಟುನಿಗುಬ್ಬಚ್ಚಿ ಅವ್ರಿಗೆ ಬೇಕಾಗಿರುವ ಕೆಲವು ಮುಖ್ಯವಾದ ವಸ್ತುಗಳನ್ನ ಮಾತ್ರ ತಗೊಂಡು ತಕ್ಷಣ ಮನೆಯಿಂದ ಹೊರಗಡೆ ಹೋದ್ಲು. ಬುಜ್ಜಿ ಹಾಗೂ ಟುನಿ ಇಬ್ರು ಕೂಡ ಅಲ್ಲೇ ಪಕ್ಕದಲ್ಲಿದ್ದ ಒಂದು ಮರದ ಕೆಳಗಡೆ ಹೋಗಿ ಕೂತ್ಕೊಂಡಿದ್ರು. ಮಳೆ ಜೋರಾಗಿ ಬರ್ತಾ ಇತ್ತು. ಆದ್ರಿಂದ ಬುಜ್ಜಿ ತುಂಬಾನು ಹೆದರ್ತಾ ಇದ್ಲು. ಅಮ್ಮ, ಈ ಗಾಳಿ ಮಳೆ ಯಾವಾಗಮ್ಮ ಕಡಿಮೆ ಆಗುತ್ತೆ? ಗೊತ್ತಿಲ್ಲ ಬುಜ್ಜಿ, ಕಡಿಮೆ ಆದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಳ್ತಾನೆ ಇದ್ದೀನಿ. ಆದ್ರೆ ನನಗೆ ಈ ಮಳೆ ನೋಡಿದ್ರೆ ತುಂಬಾ ಭಯ ಆಗ್ತಿದೆ ಅಮ್ಮ.
ಅಮ್ಮ, ನಾನಿದ್ದೀನಿ ತಾನೆ, ಯಾಕೆ ಹೆದರ್ತಾ ಇದೀಯ ನೀನು? ಹಾಗೆ ಟುನಿ ಗುಬ್ಬಚ್ಚಿ ಬುಜ್ಜಿ ಗುಬ್ಬಚ್ಚಿಯ ಹತ್ತಿರ ಹೋಗಿ ಕೂತ್ಕೊಂಡ್ಲು. ಸ್ವಲ್ಪ ಸಮಯದಲ್ಲಿ ಅವರ ಹಳೆ ಮನೆ ಕುಸಿದು ಬಿದ್ದೋಯ್ತು. ಅದನ್ನ ನೋಡಿ ಅವರಿಬ್ರು ಕೂಡ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ರು. ಬಾಳದಕ್ಕಿದ್ದ ಒಂದ್ ಮನೆ ಕೂಡ ಇಲ್ವಲ್ಲ ಅಂತ ಅವರಿಬ್ರಿಗೆ ಮುಂದೆ ಏನ್ ಮಾಡ್ದಂತಾನೂ ಅರ್ಥ ಆಗ್ಲಿಲ್ಲ. ಅಮ್ಮ, ಬಾಳಕ್ಕಿದ್ದಿದ್ದು ಒಂದೇ ಒಂದ್ ಮನೆ, ಇವಾಗ ಏನಮ್ಮ ಮಾಡೋದು? ಬೇರೆ ಎಲ್ಲಾದ್ರೂ ಹೋಗೋಣ ಅಂದ್ರೂ ಕೂಡ ಈ ಮಳೆ ಯಾವಾಗ ನಿಲ್ಲುತ್ತೋ ಏನೋ ಅರ್ಥ ಆಗ್ತಾನೆ ಇಲ್ಲ. ಆದ್ರೆ ಅಮ್ಮ, ನನಗ್ ಚಳಿ ಆಗ್ತಿದೆ ಅಮ್ಮ, ತುಂಬಾ ಕಷ್ಟ ಆಗ್ತಿದೆ. ಹೆದರ್ಬೇಡ ಬುಜ್ಜಿ, ಏನ್ ನಡಿಬೇಕು ಅಂತ ಇದೆಯೋ ಅದು ಹಾಗೇನೆ ನಡೆಯುತ್ತೆ ಹಾಗಂತ ಅನ್ಕೊಂಡು ಅವರಿಬ್ರು ಮಾತಾಡ್ತಾ ಇದ್ರು. ಆವಾಗ ಅಲ್ಲೇ ಪಕ್ಕದಲ್ಲಿದ್ದ ಒಂದು ತೆಂಗಿನ ಮರ ಕೆಳಗಡೆ ಬಿದ್ದೋಯ್ತು. ಆ ಶಬ್ದ ಕೇಳಿ ಅವರಿಬ್ರು ತುಂಬಾನು ಹೆದ್ರೇ ಬಿಟ್ರು. ಅಮ್ಮ, ಏನಮ್ಮ ಶಬ್ದ ಅದು? ಗುಡುಗೇನಾದ್ರೂ ಕೆಳಗಡೆ ಬಂದ್ ಬಿತ್ತಾ? ಇಲ್ಲ ಬುಜ್ಜಿ, ಅದ್ ನೋಡಿದ್ರೆ ಮರ ಬಿದ್ದ ಶಬ್ದ ತರ ಕಾಣಿಸ್ತಿದೆ. ನೀನ್ ಇಲ್ಲೇ ಇರೋ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಅಮ್ಮ, ಈ ಮಳೆಯಲ್ಲಿ ಯಾಕಮ್ಮ ಹೋಗ್ಬೇಕು? ನೀನು ಎಲ್ಲಿಗೆ ಹೋಗೋದ್ ಬೇಡ ಅಮ್ಮ, ಇಲ್ಲೇ ಇರಮ್ಮ. ಇಲ್ಲ ಬುಜ್ಜಿ, ನಾನು ಹೋಗಿ ಏನು ಅಂತ ನೋಡ್ಕೊಂಡ್ ಬರ್ತೀನಿ ಹಾಗಂತ ಹೇಳಿ ಟುನಿಗುಬ್ಬಚ್ಚಿ ಏನ್ ಶಬ್ದ ಅಂತ ನೋಡಕ್ ಹೋದ್ಲು. ಆವಾಗ ಅಲ್ಲಿ ತೆಂಗಿನ ಮರ ಬಿದ್ದಿತ್ತು. ಆ ತೆಂಗಿನ ಮರ ತುಂಬಾ ದೊಡ್ಡದಾಗಿತ್ತು. ಅದನ್ನ ನೋಡಿದ ಟುನಿಗುಬ್ಬಚ್ಚಿಗೆ ಆ ಮರದಿಂದ ಏನಾದ್ರೂ ಮಾಡ್ಬೋದಾ ಅಂತ ಅವಳು ಅಂದ್ಕೊಳ್ತಿದ್ಲು. ಮರ ತುಂಬಾನು ದೊಡ್ಡದಾಗಿದೆ, ಎಲೆಗಳು ತುಂಬಾ ಜಾಸ್ತಿ ಇದೆ. ಇದನ್ನ ಇಟ್ಕೊಂಡು ಏನಾದ್ರೂ ಮನೆ ಕಟ್ಕೋಬೋದಾ? ಕಟ್ಕೋಬೋದು. ಮೊದ್ಲು ಈ ಮಳೆಗೆ ಬೇರೆಲ್ಲಾದ್ರೂ ಮರಗಳು ಬಿದ್ದಿದ್ಯಾ ಇಲ್ಲ ತೆಂಗಿನ ಎಲೆಗಳು ಬಿದ್ದಿದ್ಯಾ ಅಂತ ನೋಡ್ಕೊಂಡ್ ಬರ್ತೀನಿ. ಇದ್ರೆ ಇದನ್ನ ಇಟ್ಕೊಂಡು ಏನಾದ್ರೂ ಒಂದ್ ಮಾಡ್ಬೋದು ಹಾಗಂತ ಅಂದ್ಕೊಂಡು ಟುನಿಗುಬ್ಬಚ್ಚಿ ತೆಂಗಿನ ಎಲೆಗಳು ಎಲ್ಲಾದ್ರೂ ಬಿದ್ದಿದ್ಯಾ ಅಂತ ಹುಡ್ಕೊಂಡು ಹೋಗ್ತಾ ಇದ್ಲು. ಆವಾಗ ಎಲ್ಲೆಲ್ಲಿ ಆ ತೆಂಗಿನ ಎಲೆಗಳು ಬಿದ್ದಿದ್ಯೋ ಅದೆಲ್ಲವನ್ನು ಎತ್ಕೊಂಡು ಟುನಿಗುಬ್ಬಚ್ಚಿ ಬಂದ್ಲು. ಆವಾಗ ಬುಜ್ಜಿಗುಬ್ಬಚ್ಚಿ ಆ ಎಲೆಗಳನ್ನ ನೋಡಿ ಯಾಕೋ ಅಂತ ಅಂದ್ಕೊಂಡ್ಲು. ಅಮ್ಮ, ಈ ತೆಂಗಿನ ಎಲೆಗಳು ಯಾಕಮ್ಮ? ಈ ತೆಂಗಿನ ಎಲೆಗಳಿಂದ ನಾವು ಮನೆ ಕಟ್ಕೊಳ್ತೀವಿ ಬುಜ್ಜಿ. ಹೌದಮ್ಮ, ಇದ್ರಿಂದ ಹೇಗಮ್ಮ ಮನೆ ಕಟ್ಟೋದು? ಹೇಗಂದ್ರೆ ಮಳೆ ನಿಲ್ಲಿ ಆವಾಗ ನೋಡೋಣ. ಹ್ಮ್ ಸರಿಯಮ್ಮ, ಆದ್ರೆ ಈ ಎಲೆಗಳು ಸಾಕಾಗುತ್ತಾ? ಇಲ್ಲ ಬುಜ್ಜಿ, ಇನ್ನೂ ಮರಗಳು ಬಿದ್ದಿದೆ, ಅದ್ರಲ್ಲಿ ಸುಮಾರು ಎಲೆಗಳಿದೆ. ನಾನು ಅದನ್ನ ಹೋಗಿ ತಗೊಂಡ್ ಬರ್ತೀನಿ, ಆಮೇಲೆ ಕೆಲ್ಸ ಶುರು ಮಾಡೋಣ. ನೀನು ಇಲ್ಲೇ ಜೋಪಾನವಾಗಿ ನಿಂತ್ಕೊಂಡಿರೋ. ಹ್ಮ್ ಸರಿಯಮ್ಮ, ಬೇಗ ಹೋಗಿ ಬೇಗ ಬಾ. ಹಾಗೆ ಟುನಿಗುಬ್ಬಚ್ಚಿ ಹೋಗಿ ಅಲ್ಲಲ್ಲಿ ಬಿದ್ದಿರುವ ತೆಂಗಿನ ಮರಗಳನ್ನ ಕಡ್ದು ಅದರಲ್ಲಿರುವ ಎಲೆಗಳನ್ನು ತಗೊಂಡು ಬಂದ್ಲು. ಅವರ ಹಳೆ ಮನೆ ಇದ್ದ ಜಾಗದಲ್ಲಿ ಅದನ್ನೆಲ್ಲ ತಗೊಂಡೋಗಿ ಇಟ್ಟು ಆಮೇಲೆ ಟುನಿಗುಬ್ಬಚ್ಚಿ ಬುಜ್ಜಿಗುಬ್ಬಚ್ಚಿಯ ಹತ್ತಿರ ಬಂದ್ಲು. ಟುನಿಗುಬ್ಬಚ್ಚಿ ಎಲೆಗಳನ್ನೆಲ್ಲ ಮನೆ ಕಟ್ಟಕ್ಕೆ ತಯಾರು ಮಾಡ್ತಾ ಇದ್ಲು. ಅಮ್ಮ, ಏನಮ್ಮ ಮಾಡ್ತಾ ಇದೀಯ ನೀನು? ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಹಗ್ಗ ಕಟ್ಟಿದ್ರೆ ಆವಾಗ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಹೌದಾ ಅಮ್ಮ, ನೋಡಕ್ ಚೆನ್ನಾಗಿದೆ. ಹೇಗೋ ನಾವು ಒಂದ್ ಹೊಸ ಮನೆ ಕಟ್ಟೋ ಕೆಲ್ಸ ಅಂತೂ ಶುರು ಆಗಿದೆ ಅಲ್ವಾ? ಹೌದೌದು, ಮಳೆ ಬಿಟ್ರೆ ಬೇಗನೆ ಕೆಲ್ಸನ ಶುರು ಮಾಡ್ಬೇಕು ಹಾಗಂತ ಅನ್ಕೊಂಡು ಅವರಿಬ್ರು ಯಾವಾಗ ಮಳೆ ನಿಲ್ಲುತ್ತೆ, ಯಾವಾಗ ಮನೆ ಕಟ್ಟೋ ಕೆಲ್ಸನ ಶುರು ಮಾಡೋಣ ಅಂತ ಅನ್ಕೊಳ್ತಾ ಇದ್ರು. ಹೀಗಿರುವಾಗ ಮಳೆನೂ ನಿಂತೋಯ್ತು.
ಆದ್ರೆ ನೋಡಿದ ಟುನಿಗುಬ್ಬಚ್ಚಿ ಹಾಗೂ ಬುಜ್ಜಿಗುಬ್ಬಚ್ಚಿ ಇಬ್ರು ಕೂಡ ತುಂಬಾನು ಸಂತೋಷಪಟ್ರು. ಅಮ್ಮಯ್ಯ, ಮಳೆ ನಿಂತೋಯ್ತು, ಬುಜ್ಜಿ ಕೆಲ್ಸ ಶುರು ಮಾಡೋಣ್ವಾ? ಹ್ಮ್ ಸರಿಯಮ್ಮ. ಆದ್ರೆ ನಮ್ಮಿಬ್ರಿಂದ ಮನೆ ಕಟ್ಟಕ್ಕಾಗುತ್ತಾ ಅಮ್ಮ? ಆಗುತ್ತೆ ಬುಜ್ಜಿ, ನಾನಿದ್ದೀನಲ್ವಾ, ನೀನ್ ನನಗೆ ಸ್ವಲ್ಪ ಸಹಾಯ ಮಾಡು, ಮನೆ ಕಟ್ಟೋಣ. ಹ್ಮ್ ಸರಿಯಮ್ಮ, ನಾನೇನೇನ್ ಕೆಲಸ ಮಾಡ್ಬೇಕು ಅಂತ ಹೇಳು, ಎಲ್ಲಾನು ನಾನು ಮಾಡ್ತೀನಿ. ಏನೂ ಇಲ್ಲ, ನಾನೇ ಮನೆ ಕಟ್ತೀನಿ, ನೀನು ಹಗ್ಗ, ಆ ಕಟ್ಟಿಗೆ ಹಾಗೂ ಎಲೆಗಳನ್ನೆಲ್ಲ ನನಗೆ ತೆಗೆದುಕೊಡು. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಸೇರಿ ಮನೆ ಕಟ್ಟೋ ಕೆಲ್ಸನ ಶುರು ಮಾಡಿದ್ರು. ಟುನಿ ಕಂಬಗಳನ್ನೆಲ್ಲ ಕಟ್ಟಿದ್ಲು. ಆ ಬುಜ್ಜಿ, ಇವಾಗ ಎಲೆಗಳನ್ನ ಕೊಡು, ಮೇಲೆ ಕಟ್ತೀನಿ. ಆ ಸರಿಯಮ್ಮ, ಬೇಗ ಕಟ್ಟು, ಸಮಯ ಆಗ್ತಿದೆ. ಇವತ್ತು ಸಂಜೆ ಸಮಯದೊಳಗಡೆ ನಾವು ಹೇಗಾದ್ರೂ ಮಾಡಿ ಈ ಮನೆ ಕಟ್ಟೋ ಕೆಲ್ಸನ ಮುಗಿಸ್ಲೇಬೇಕು ಬುಜ್ಜಿ. ಆ ಸರಿಯಮ್ಮ, ಮುಗ್ಸೋಣ. ಹಾಗೆ ಟುನಿಗುಬ್ಬಚ್ಚಿ ಕಂಬಗಳನ್ನೆಲ್ಲ ಹಗ್ಗ ಹಾಕಿ ಕಟ್ಟಿದ್ಲು. ಹಾಗೆ ಮೊದಲು ಮನೆ ಚಾವಣಿನ ತಯಾರು ಮಾಡಿದ್ರು. ಟುನಿಗುಬ್ಬಚ್ಚಿಗೆ ಕಟ್ಟಿಗೆಗಳನ್ನ ತೆಗೆದುಕೊಡ್ತಾ ಇದ್ಲು ಬುಜ್ಜಿ. ಹಾಗೆ ಕಟ್ಟಿಗೆಗಳನ್ನ ಕಟ್ಟದ್ಮೇಲೆ ಎಲೆಗಳನ್ನ ಮನೆ ಮೇಲೆ ಹಾಕಿದ್ರು. ಬುಜ್ಜಿ, ಸುಮಾರು ಕೆಲ್ಸ ಮುಗೀತು, ಇನ್ನು ಸ್ವಲ್ಪ ಕೆಲ್ಸನೇ ಇದೆ. ಕೆಳಗಡೆ ಗೋಡೆ ಕಟ್ಟಿದ್ರೆ ಆಮೇಲೆ ನಮ್ಮನೆ ತಯಾರಾಗುತ್ತೆ. ಆ ಸರಿಯಮ್ಮ, ಆದ್ರೆ ಪುನಃ ಮಳೆ ಬರೋ ಥರ ಇದೆ ಅಲ್ವಮ್ಮ? ಪರವಾಗಿಲ್ಲ, ಈ ಮನೆ ಚಾವಣಿನ ರೆಡಿ ಮಾಡಿದ್ರೆ ಆಮೇಲೆ ಗೋಡೆ ಕಟ್ಟುತ್ತಾನೆ. ಸರಿಯಮ್ಮ, ಬಾಮ್ಮ, ಬೇಗ ಕೆಲ್ಸ ಮುಗ್ಸೋಣ. ಹಾಗಂತ ಹೇಳಿ ಅವರು ಮನೆ ಕಟ್ಟೋ ಕೆಲ್ಸನ ಮಾಡ್ತಾ ಇದ್ರು. ಮನೆ ಚಾವಣಿ ರೆಡಿ ಆಯ್ತು. ಅದ್ರ ನೋಡಿ ಬುಜ್ಜಿ ತುಂಬಾನು ಸಂತೋಷಪಟ್ಲು. ಆದ್ರೆ ಇದ್ದಕ್ಕಿದ್ದಂತೆ ಅಲ್ಲಿ ಪುನಃ ಮಳೆ ಬರ್ತಾ ಇತ್ತು. ಆದ್ರಿಂದ ಕೆಲ್ಸ ಮಾಡೋದು ಕಷ್ಟ ಆಯ್ತು. ಅಮ್ಮ, ಪುನಃ ಮಳೆ ಬರ್ತಾ ಇದೆ ಅಮ್ಮ. ಹೌದ್ ಬುಜ್ಜಿ, ಈ ಕೆಲ್ಸ ಎಲ್ಲ ನಾನ್ ನೋಡ್ಕೊಳ್ತೀನಿ, ನೀನ್ ಹೋಗಿ ಆ ಮನೆ ಕೆಳಗಡೆ ನಿಂತ್ಕೋ. ನಾನು ಮನೆ ಕಟ್ಟಿ ಮುಗ್ಸಿದ್ಮೇಲೆ ನೀನ್ ಬರ್ಬೋದು. ಅಮ್ಮ, ಆದ್ರೆ ನೀನೊಬ್ಳಿಂದ ಆಗುತ್ತಾ ಅಮ್ಮ? ಪರವಾಗಿಲ್ಲ ಬುಜ್ಜಿ, ನಾನ್ ನೋಡ್ಕೊಳ್ತೀನಿ, ನೀನ್ ಹೋಗಿ ಅಲ್ಲಿ ನಿಂತ್ಕೋ ಹೋಗು. ಹಾಗೆ ಬುಜ್ಜಿ ಹೋಗಿ ಒಂದ್ ಮನೆ ಕೆಳಗಡೆ ನಿಂತ್ಕೊಂಡ್ಲು. ಈ ಕಡೆ ಟುನಿಗುಬ್ಬಚ್ಚಿ ಗೋಡೆಗಳನ್ನೆಲ್ಲ ಬೇಗನೆ ಕಟ್ಟದ್ಲು. ಹಾಗೆ ಸ್ವಲ್ಪ ಸಮಯದಲ್ಲಿ ಮನೆ ಕೊಟ್ಟ ಕೆಲ್ಸನೂ ಮುಗೀತು. ಬುಜ್ಜಿ ಅದನ್ನ ನೋಡಿ ತುಂಬಾನು ಸಂತೋಷಪಟ್ಲು. ಅವಳಿಗೆ ಆ ಮನೆ ಇಷ್ಟ ಆಯ್ತು. ಅಮ್ಮ, ನಿಜವಾಗ್ಲೂ ಈ ತೆಂಗಿನ ಎಲೆ ಮನೆ ತುಂಬಾನೇ ಚೆನ್ನಾಗಿದೆ ಅಮ್ಮ. ಹೌದು ಬುಜ್ಜಿ, ಇವಾಗ ನಾವಿಲ್ಲೇ ಇರ್ಬೋದು, ಮನೆಯೊಳಗಡೆ ನೀರು ಕೂಡ ಬೀಳಲ್ಲ. ಹೌದಮ್ಮ, ಹೇಗೋ ಕಷ್ಟಪಟ್ಟು ನಾವೊಂದು ಹೊಸ ಮನೇನು ಕಟ್ಟಿದ್ದೀವಿ ಅಮ್ಮ. ಹೌದು ಬುಜ್ಜಿ, ನಿನಗಿಷ್ಟ ಆಯ್ತು ಅಲ್ವಾ? ತುಂಬಾನೇ ಇಷ್ಟ ಆಯ್ತಮ್ಮ. ಹಾಗೆ ಟುನಿಗುಬ್ಬಚ್ಚಿ ಬುಜ್ಜಿಗುಬ್ಬಚ್ಚಿ ಆ ತೆಂಗಿನ ಎಲೆ ಮನೆಯೊಳಗಡೆ ಸಂತೋಷವಾಗಿ ಇದ್ರು.